ಆದ್ದರಿಂದ ದೇವನಹಳ್ಳಿಲಿ ಆಲೇ 4000 ಎಕರೆನ ಏರ್ಪೋರ್ಟ್ಗೆ ಆ ಜನ ಕೊಟ್ಟಿದ್ದಾರೆ. ಆದ್ದರಿಂದ ಈ ಏನು 1777 ಎಕರೆನ ವಶಪಡಿಸ್ಕೋಬಾರ್ದು ಅಂತ 1200 ದಿವಸ ಹತ್ತತ್ರ ಅವರು ಚಳುವಳಿ ಮಾಡ್ಕೊಬಂದಿದ್ರು. ಈ ಸರ್ಕಾರಗಳು ಅದ್ರ ಬಗ್ಗೆ ತಲೆ ಕೆಡಿಸ್ಕೊಂಡಿಲ್ಲ. ನಿನ್ನೆ ಎಲ್ಲ ಪ್ರಗತಿಪರ ಸಂಘಟನೆಗಳು ದೇವನಹಳ್ಳಿಗೆ ಹೋಗಿ ಆ ರೈತರಿಗೆ ಸಪೋರ್ಟ್ ಮಾಡಿಬಿಟ್ಟು ನಾವು ಬಂದಾದ್ಮೇಲೆ ಕೆಲವು ಎಲ್ಲ ನಮ್ಮ ರೈತ ಮುಖಂಡರನ್ನ, ಎಲ್ಲ ಪ್ರಗತಿಪರ ಸಂಘಟನೆಯ ಮುಖಂಡರನ್ನ ದಸ್ತಗಿರಿ ಮಾಡಿ ರಾತ್ರಿ 2 ಗಂಟೆಗೆ ಬಿಟ್ಟಿದೆ. ಇದು ನಾಚಿಕೆಗೇಡಿನ ವಿಚಾರ. ಈ ಸರ್ಕಾರಗಳಿಗೆ ಮಾನ ಮರ್ಯಾದೆ ಏನಾರ ಇದ್ದರೆ ಫಸ್ಟು ರೈತರ ಭೂಮಿನ ವಾಪಸ್ ಮಾಡಬೇಕು. ಯಾಕೆಂದರೆ ಇವರೆಲ್ಲ ಬೇರೆಯವ್ರ ಹೆಸರಲ್ಲಿ ಜಮೀನು ತೆಗೆದಿದ್ದಾರೆ. ಎಲ್ಲ ರಾಜಕಾರಣಿಗಳು, ಎಲ್ಲ ಪಕ್ಷದವ್ರು. ಅವ್ರು ಕೊಡೋಕೆ ಸಿದ್ಧಾಗೆ ಇರ್ತಾರ? ಅವರೆಲ್ಲ ಸರ್ಕಾರಕ್ಕೆ ಬಿಟ್ಕೊಡ್ತಾರ ಯಾವ್ಯಾವ್ದಾರ ಉತ್ತಮವಾದ ಕೆಲಸಕ್ಕೆ ಅಂತ? ನಾಚಿಕೆ ಕೆಟ್ಟ ಅಂತ ನಾಯಕರುಗಳು ಏನು ರೈತರನ್ನ ಒಕ್ಕಲೆಬ್ಸ್ಗೆ ಏನೇನು ಬೇಕೋ ಅದೆಲ್ಲ ಮಾಡ್ತಾ ಇದ್ದಾರೆ. ಆದ್ದರಿಂದ ಎಲ್ಲ ಸಂಘಟನೆಗಳು ಇವತ್ತು ನಾವು ಸೇರಿ ಆ ಸರ್ಕಾರಕ್ಕೆ ಧಿಕ್ಕಾರ ಹೇಳ್ತಾ ಇದ್ದೀವಿ. ಇದೇ ರೀತಿ ನಡ್ಕೊಂಡು ಹೋದರೆ ಮುಂದೊಂದು ದಿವಸ ಅವರು ಪಶ್ಚಾತ್ತಾಪನ ಪಡಬೇಕಾಗುತ್ತೆ ಜನ. ಅದೇ ರೀತಿ ಏನು ಅಮ್ಯೂಸ್ಮೆಂಟ್ ಪಾರ್ಕ್ ಮತ್ತು ಕಾವೇರಿ ಆರತಿ ಮಾಡ್ತೀವಿ ಅಂತ ಈಗ ಹೊಸ ರೂಪ ತಟ್ಕೊಂಡು, ಹೊಸ ವೇಷ ತಟ್ಕೊಂಡು ಬರ್ತಾ ಇದ್ದಾರೆ ತೊಟ್ಕೊಂಡು. ಆದ್ದರಿಂದ ಅದಕ್ಕೂ ನಾವು ಅವಕಾಶ ಕೊಡೋದಿಲ್ಲ. ನಿನ್ನೆ ನಮ್ಮ ಮಂಡ್ಯದ ರೈತರು ಯಾರು ಇಲ್ದೋದ್ರು, ಸಂಘಟನೆಯವ್ರು ಯಾರು ಇಲ್ದೋದ್ರು, ಯಾರನ್ನೋ ಸೇರಿಸ್ಕೊಂಡು ಬಿಂಬಿಸ್ಕೊಂಡು ರೈತರೆಲ್ಲ ಬಂದಿದ್ರು ಅಂತ ಒಂದು ಮೀಟಿಂಗ್ ಮಾಡಿದ್ದಾರೆ. ಅದನ್ನು ನಾವು ಖಂಡಿಸ್ತೀವಿ. ಯಾವುದೇ ಕಾರಣಕ್ಕೂ ಅಮ್ಯೂಸ್ಮೆಂಟ್ ಪಾರ್ಕ್ ಆಗಲಿ, ಕಾವೇರಿ ಆರತಿ ಆಗಲಿ ಮಾಡಬಾರ್ದು ಅಂತ ಮತ್ತೊಮ್ಮೆ ಎಲ್ಲ ಪರ ಸಂಘಟನೆಗಳ, ಎಲ್ಲ ಪ್ರಗತಿಪರ ಸಂಘಟನೆಗಳ ಮುಖಾಂತರ ಅವ್ರಿಗೆ ಎಚ್ಚರಿಕೆಯನ್ನು ಕೊಡ್ತಾ ಇದ್ದೀವಿ.